ಬೆಲೆ ಏರಿಕೆಯಿಂದ ತತ್ತರ, ಸಂಜೀವಿನಿಯಾದ ಭಾರತ್ ರೈಸ್. ಹೌದು, ಜಾಗತಿಕ ಮಟ್ಟದಲ್ಲಿ ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರುತ್ತಿದೆ. ಜನರು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿಕೊಂಡು ಜೀವಿಸುವಂತಾಗಿತ್ತು. ಇಂಟರ್ನ್ಯಾಷನಲ್ ಗ್ರೈನ್ಸ್ ಕೌನ್ಸಿಲ್ ಪ್ರಕಾರ ಜಗತ್ತಿನ ಇತರ ದೇಶಗಳಲ್ಲಿಯೂ ಅಕ್ಕಿಯ ದರ ಏರಿಕೆಯಾಗಿದೆ. ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಸದ್ಯದ ಮಟ್ಟಿಗೆ ಅಕ್ಕಿಯ ದರಗಳು ಇಳಿಕೆ ಆಗುವ ಸಾಧ್ಯತೆ ಇಲ್ಲ ಎಂಬ ವರದಿ ಆತಂಕವನ್ನುಂಟು ಮಾಡಿತ್ತು. ಇಂತಹ ಸಂದಿಗ್ಧ ಸಮಯದಲ್ಲಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಭಾರತ್ ರೈಸ್ ಯೋಜನೆಯನ್ನ ಅನುಷ್ಠಾನಗೊಳಿಸಿ ಕಡಿಮೆ ಬೆಲೆಗೆ ಅಕ್ಕಿ ವಿತರಣೆ ಮಾಡುವುದರ ಮೂಲಕ ಬಡವರು ಮತ್ತು ಮಧ್ಯಮ ವರ್ಗದವರ ಪಾಲಿಗೆ ಸಂಜೀವಿನಿಯಾಗಿ ಆಸರೆಯಾಗಿದೆ.
ನಾವು ಮಾಡ್ತಾ ಇದ್ದೀವಿ. ಬಂಗಾರಪೇಟೆ, ಕೋಲಾರ, ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕು, ನಮ್ಮ ಬಂಗಾರಪೇಟೆ ತಾಲೂಕು ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಅಕ್ಕಿ ವಿತರಕರ ಜುಬೇರ್ ಅಭಿಪ್ರಾಯಪಟ್ಟರು.
ಬಡವರಿಗೆ ಸ್ವಲ್ಪ ಅನುಕೂಲ ಆಗ್ತಾ ಇದೆ ಅಂತ ಜಾಸ್ತಿ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ.
ಇದಕ್ಕೆ ಮುಂಚೆ ಎರಡು ಪ್ಯಾಕೆಟ್ ತಗೊಂಡು ಹೋಗಿದ್ವಿ, ಚೆನ್ನಾಗಿ ಆಗ್ತಾ ಇದೆ ಅನ್ನ ಎಲ್ಲ. ಇವಾಗಲೂ ಎರಡು ಪ್ಯಾಕೆಟ್ ತಗೊಂಡು ಹೋಗ್ತಾ ಇದೀವಿ, ಪರವಾಗಿಲ್ಲ ಮಾಡ್ತಾ.
ಏನಂತ ಸರ್ಕಾರ ಕೊಡ್ತಾರೆ, ನಮಗೆ ತುಂಬ ಅನುಕೂಲ ಆಗೈತೆ. ನಮ್ಗೆ ಇದೇ ಬೇಕಾಗಿರೋದು. ಇಲ್ಲ, ಈ ಅನುಕೂಲ ಮಾಡಿದ್ರೆ ನಮ್ಗೆ ಮುಂದಕ್ಕೂ ಅನುಕೂಲ ಆಗ್ತದೆ. ನಮ್ಗೆ ಬೇಕಾಗಿರೋದು ಗೋಧಿ.